ಏನೇ ಬರಲಿ.
All welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ದೀರಿ ಅನ್ಕೋತೀನಿ. ನಾನು ಸೂಪರ್ ಫೈನ್ ಆಗೀನಿ. ಫೈನಲ್ ಆಗಿ ನನ್ನ ಗಂಡನ ಮನೆಗೆ ಹೋಗೋ ಟೈಮ್ ಬಂದೇ ಬಿಡ್ತು. ಎಷ್ಟು ಜಲ್ದಿ ಟೈಮ್ ಹೋಗಾತೈತೆ ನೋಡಿರಿ. ಹನ್ನೆರಡು ದಿವಸ ಆಯ್ತು ನಾನು, ನಾಳೆಗೆ ಹನ್ನೆರಡು ದಿವಸ ಆಯ್ತು ನಾನು ಮಮ್ಮಿ ಮನೆಗೆ ಬಂದು. ಹೋಗಬೇಕು, ನಾಳೆನೇ ಹೋಗಬೇಕು. ಇವತ್ತೊಂದು ದಿವಸ ನಮ್ಮ ಮಮ್ಮಿ ಮನ್ಯಾಗಿದ್ದ, ನಮ್ಮ ಮಮ್ಮಿ ನಾನ್ ವೆಜ್ ಎಲ್ಲ ಮಾಡ್ತೀನಿ ಅಂದ್ರೆ ಅದನ್ನೆಲ್ಲ ಮಸ್ತಾಗಿ ತಿಂದು ಮತ್ತು ನಾಳೆ ಹೋಗ್ಬೇಕು. ನಮ್ಮ ಅಲ್ಲಿ ನಾನ್ ವೆಜ್ ತಿನ್ನೋಂಗಿಲ್ಲ, ಸೊ ಅದಕ್ಕೆ ಇಲ್ಲೇ ತಿಂದು ಹೋಗಬೇಕು. ನನ್ನ ತಂಗಿ ಹೊರಗೆ ಹೋಗ್ಯಾಳ, ಅವ್ರ ಫ್ರೆಂಡ್ ಹತ್ರ ಹೋಗ್ಯಾಳ, ಏನೋ ಫ್ರೆಂಡ್ ಮನೆಗೆ ಹೋಗ್ಯಾಳ, ಏನೋ ಫಂಕ್ಷನ್ ಐತಂತಂದು. ಸೊ ನನ್ನ ಮಗ ಮಲ್ಕೊಂಡಾನ, ಅವ್ನ್ಗೆ ಸ್ವಲ್ಪ ಮೋಷನ್ ಸ್ಟಾರ್ಟ್ ಆಗೈತಿ. ಇವಾಗ ಬಿಸಿಲು ಐತೆ ನೋಡ್ರಿ, ಮಕ್ಳು ಸ್ವಲ್ಪ ಏನಾದರೂ ತಿನ್ನೋದ್ರಾಗ ಏರುಪೇರು ಆಗ್ಬಿಡ್ತಂದ್ರೆ ಮೋಷನ ಸ್ಟಾರ್ಟ್ ಆಗಿಬಿಡ್ತೈತಿ. ಸೊ ಅವಂಗೆ ಮೋಷನ್ಸ್ ಮೋಷನ್ ಸ್ಟಾರ್ಟ್ ಆಗೈತಿ. ನೈಟನು ಒಂದು ಸತಿ ಎಬ್ಸಿದ್ದ ಅವ್ನು ನನ್ಗೆ, ಮತ್ತು ಮಾರ್ನಿಂಗ್ ಒಂದು ಎರಡು ಸತಿ ಹೋಗ್ಯಾನ. ಸುಸ್ತು ಅನ್ಸತೈತೆ ಅನ್ಸ್ತೈತೆ ಅವಂಗೆ, ಮಲ್ಕೊಂಬಿಟ್ಟಾನ. ಈಗ ಎದ್ದ ಅಂದ್ರೆ ಅವ್ನಿಗೊಂದು ಎಳ್ನೀರು ಕುಡಿಸ್ಬೇಕು, ಅಂದ್ರೆ ಸ್ವಲ್ಪ ಹೊಟ್ಟೆ ಶಾಂತ ಆಗ್ತೈತಿ. ಮತ್ತು ನಿಮ್ಮ ಜೊತೆ ಒಂದೆರಡು ಹೊಸ ವಿಷಯಗಳನ್ನು ಶೇರ್ ಮಾಡ್ಕೋಬೇಕು. ಭಾಳ ದಿನ ಆಗೈತಲ್ಲ ಮಾತಾಡ್ಲಾರ್ದ, ಒಂಥರ ನನಗೂ ಏನೋ ಇದಾಗತೈತಿ. ಸೊ ನಾನು ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ಗೆ ಜಾಯ್ನ್ ಆಗೀನಿ, ಚಂದನ ಇಂಗ್ಲೀಷ್ ಅಕಾಡೆಮಿ ಅಂತಂದು. ಎರಡು ದಿವಸ ಕ್ಲಾಸಿಗೆ ಅಟೆಂಡ್ ಆದೆ. ಸ್ಯಾಟರ್ಡೆ ಮತ್ತು ಸಂಡೇ ಹಾಲಿಡೇ ಇರ್ತೈತಿ. ಸೊ ಜಾಯ್ನ್ ಆಗೀನಿ ಯಾಕಂತಂದ್ರೆ ನೋಡೋಣ, ಅಪ್ಕಮಿಂಗ್ ಡೇಸ್ ಒಳಗೆ ನಾನು ಜಾಬ್ ಮಾಡ್ಬೇಕು ಅಂದ್ಕೊಂಡೀನಿ. ನನ್ನ ಮಗಳು ಸ್ವಲ್ಪ ದೊಡ್ಡಕ್ಕೆ ಆದ್ಲಂದ್ರೆ, ಒಂದು ಮೂರು ನಾಲ್ಕು ವರ್ಷ ಅದಕ್ಕೆ ದೊಡ್ಡಕ್ಕೆ ಆದ್ಲಂದ್ರೆ ಎಲ್ಲನೂ ಕ್ವಿಟ್ ಮಾಡಿ ಜಾಬ್ ಮಾಡ್ಬೇಕು ಅಂದ್ಕೊಂಬಿಟ್ಟೇನಿ. ಸೊ ಅಲ್ಲಿವರೆಗೂ ಯೂಟ್ಯೂಬ್ ಕಂಟಿನ್ಯೂ ಮಾಡ್ತೀನಿ, ನೋಡೋಣ ಏನಾಗ್ತೈತೆ ಅಂತಂದು. ಸೊ ಅದಕ್ಕೆ ಸ್ಪೋಕನ್ ಇಂಗ್ಲೀಷ್ ಕ್ಲಾಸಿಗೆ ಜಾಯ್ನ್ ಆಗೀನಿ. ಏನು ಗೊತ್ತಾ ಫ್ರೆಂಡ್ಸ್, ನಾವು ಒಂದು ಯಾವುದೋ ಜಾಬ್ ಮಾಡಬೇಕು ಅಂತಂದ್ರೂ ಇಂಗ್ಲೀಷ್ ನಮ್ಗೆ ಫ್ಲೂಯೆಂಟಾಗಿ ಮಾತಾಡೋಕೆ ಬರಬೇಕು. ಈ ಎಕ್ಸ್ಪೀರಿಯನ್ಸ್ ನನಗೆ ಆಗೈತಿ. ಯಾಕಂದ್ರೆ ನಾನಿನ್ನೂ ನಾನು ಓದಿದ ಕನ್ನಡ ಮೀಡಿಯಮ್ ಒಳಗೆ ನನಗೆ ಇಂಗ್ಲೀಷ್ ಅಷ್ಟು ತಿಳಿತೈತಿ, ಮಾತಾಡೋದೆಲ್ಲ ಅರ್ಥ ಆಗ್ತೈತಿ, ತಿಳಿತೈತಿ, ಬಟ್ ವಾಪಸ್ ಕನ್ವರ್ಸೇಷನ್ ಮಾಡೋಕೆ ಬರೋಂಗಿಲ್ಲ. ಸೊ ಅದಕ್ಕೆ ಬಟ್ ನಾನು ಇಂಗ್ಲೀಷ್ ಒಳಗೆಲ್ಲ ಚಲೋ ಇದ್ದೆ. ಆ ಕಾಲೇಜ್ ಡೇಸ್ ಒಳಗೆಲ್ಲ ಇಂಗ್ಲೀಷ್ ಒಳಗೆಲ್ಲ ಚಲೋ ತಂಗೆ ಓದ್ತಿದ್ದೆ, ಬಟ್ ಮಾತಾಡೋಕೆ ಬರೋಂಗಿಲ್ಲ. ಸೊ ನಾನು ಒಂದು ಸರ್ತಿ ಜಾಬಿಂದ ಇಂಟರ್ವ್ಯೂಗೆ ಹೋಗಿದ್ದೆ. ಹುಬ್ಳಿ ಒಳಗೆ ಅನ್ಸುತ್ತದ, ಇಂಡಿಯನ್ ಮನಿ ಅಂತ ಒಂದು ಕಂಪ್ನಿ ಐತಿ. ಇಂಡಿಯನ್ ಮನಿ ಅಂತ ಒಂದು ಕಂಪ್ನಿ ಐತಿ, ಆ ಕಂಪ್ನಿಗೆ ಹೋಗಿದ್ವಿ. ಅವರು ಕೇಳಿದರು, ನಿಮ್ಗೆ ಇಂಗ್ಲೀಷ್ ಒಳಗೆ ಸ್ಪೀಕ್ ಮಾಡಿರಿ, ಮಾತಾಡಿರಿ ಅಂತ. ಸೊ ಅವಾಗ ನನಗೆ ಸೈಲೆಂಟ್ ಆಗಿಬಿಟ್ಟೆ ನಾನು. ಯಾಕಂದ್ರೆ ಇಂಗ್ಲೀಷ್ ಒಳಗೆ ಏನು ಮಾತಾಡ್ಬೇಕು? ನಮ್ಮದೇ ಇಂಟ್ರೊಡಕ್ಷನ್ ಕೊಟ್ಕೊಂಡೆ, my name is Rekha, ಹಿಂಗೆ my self ರೇಖಾ, ನಾನು ಹುಬ್ಳಿಯಿಂದ. ಅದು ನಮಗೆ ಕರೆಕ್ಟಾಗಿ ಗೊತ್ತಿರಲಿಲ್ಲ. ಅವಾಗ just second P U C ಮುಗ್ದಿತ್ತು ನಮ್ದು. ಬಿ ಕಾಮ್ನು ಹಚ್ಚಿರಲಿಲ್ಲ ನಾನು, ಡಿಗ್ರಿ ಕಾಲೇಜ್ ಹಚ್ಚಿರಲಿಲ್ಲ. ಅದು just second P U C ಮುಗ್ದಿತ್ತು, ಅಲ್ಲಿ ಹೋಗಿದ್ವಿ. ನನ್ಗೆ ನಮ್ದು ಇಂಟರ್ವ್ಯೂ ಅಂತಾರಲ್ಲ, ಅದು ಏನು ಮಾತಾಡಕ್ಕೆ ನಮ್ದು ಹೇಳ್ತಾರಲ್ಲ, ಅದನ್ನು ಹೇಳಕ್ಕೆ ಬರವಲ್ದು ನನಗೆ. ಅವಾಗ ಒಂಥರ ಆಗ್ಬಿಡ್ತು, ದೇವರೇ ನಾವು ಇಂಗ್ಲೀಷ್ ಮಾತಾಡೋದು ಸ್ವಲ್ಪ ಕಲಿಬೇಕು ಅಂತಂದು. ಬಟ್ ಅವಾಗಿನ ತಲೆ ಒಳಗಿತ್ತು ನಂಗೆ ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಕಲಿಬೇಕು ಕಲಿಬೇಕು ಅಂತಂದು. ಬಟ್ ನಂಗೆ ಕಲಿಯಾಕನ ಆಗಲೇ ಇಲ್ಲ. ಹಂಗೆ ಕಾಲೇಜ್ಗೆ ಹೋದೆ, ಹಂಗೆ ಮದುವೆ ಆಯಿತು, ಈಗ ಹಂಗೆ ಮಕ್ಕಳನ್ನ ನೋಡ್ಕೊಳ್ದಾಗ ಟೈಮ್ ಹೋಗ್ಬಿಡ್ತೈತಿ. ಸೊ ಇವಾಗ ಸ್ವಲ್ಪ ಫ್ರೀ ಏನಿಲ್ಲ, ನಾನು ಫುಲ್ ಬ್ಯುಸಿ ಮಾಮ್ ಆಗಿಬಿಟ್ಟೇನಿ. ಅದಕ್ಕೆ ಸೊ ಇವಾಗಿಂದನ ಸ್ವಲ್ಪ ಸ್ಪೋಕನ್ ಇಂಗ್ಲೀಷ್ ಕಲಿಬೇಕು ಅಂತಂದು ಕ್ಲಾಸಿಗೆ ಜಾಯಿನ್ ಆಗೀನಿ. ಚಲೋ ಐತೆ. ಪ್ರೀ ಟೆಸ್ಟ್ ಅಂತ ಮಾಡಿದರು. ಫೀಸ್ನು ಕಮ್ಮಿ ಐತಿ, ಫೀಸ್ ಅಂತೂ ಫುಲ್ ಅಫೋರ್ಡೆಬಲ್ ಐತಿ. ನೀವು ಯಾರಾದರೂ ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಕಲಿಬೇಕು ಅಂತಿದ್ದವರು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ, ಓಕೆನಾ? ನಾನು ಅವರ ಡೀಟೇಲ್ಸ್ ಎಲ್ಲ ನಿಮ್ಗೆ ಪ್ರೊವೈಡ್ ಮಾಡ್ತೀನಿ. ನೋಡಿ ಎಷ್ಟು ಶೆಕೆ ಐತಿ ನಮ್ಮ ಮನ್ಯಾಗ, ಕುಂದ್ರಕ್ಕಾಗತ್ತಿಲ್ಲ ಇಲ್ಲಿ. ಏನು ಗೊತ್ತಾ ಫ್ರೆಂಡ್ಸ್, ಹೆಣ್ಮಕ್ಳು ನಾವು ಇಂಡಿಪೆಂಡೆಂಟ್ ಆಗಿರಬೇಕು. ಫೈನಾನ್ಷಿಯಲಿ ಆಯಿತು, ಏನೇ ಆಯಿತು, ಜಸ್ಟ್ ಮನಿ ಅಲ್ಲ, ಬರೀ ದುಡ್ಡಿಗೋಸ್ಕರ ಅಲ್ಲ. ನಾವು ಹೊರಗೆ ಹೋಗಿ ಕೆಲಸ ಮಾಡೋಕೆ ಸ್ಟಾರ್ಟ್ ಮಾಡಿದ್ರೆ ನಮ್ಗೆ ಒಂದು ಸ್ವಲ್ಪ ಏನಂತಾರೆ ಮರ್ಯಾದೆ ಆದರೂ ಸಿಗ್ತೈತಿ. ಬರೀ ಮನೆ ಒಳಗೆ ಕೆಲಸ ಮಾಡಿದ್ರೆ ನಮ್ಗೆ ಯಾರೂ ದುಡ್ಡು ಕೊಡೋಂಗಿಲ್ಲ. ಕೊಡ್ತಾರೆ, ಊಟ ಕೊಡ್ತಾರೆ, ಇಲ್ಲ ಅನ್ನಂಗಿಲ್ಲ. ಬಟ್ ಹೆಣ್ಮಕ್ಳು ಬರೀ ಮನೆ ಕೆಲಸ ಮಾಡೋಕಷ್ಟು ಯೋಗ್ಯ ಆಗಿರಬಾರ್ದು. ಇಷ್ಟೆಲ್ಲ ಓದಿನೂ ನಾವು ಮನೆ ಒಳಗೆ ಖಾಲಿ ಕುಂದ್ರೋದು ಏನೋ ಸರಿ ಅನ್ಸಾತಿಲ್ಲ. ಅಷ್ಟು ದುಡ್ಡು ಖರ್ಚು ಮಾಡಿ ಓದಿ, ನಾನು ಕಷ್ಟಪಟ್ಟು ಓದೀನಿ ಫ್ರೆಂಡ್ಸ್. ನಾನು ಬಿ ಕಾಮ್ ನಾನು ಕಲಿಬೇಕಂತಂದ್ರೆ ಸೆಕೆಂಡ್ ಪಿ ಯು ಸಿ ಮಟನೂ ನಂಗೆ ನಮ್ಮ ಮಮ್ಮಿನ ಓದ್ಸ್ಯಾರ, ನಮ್ಮ ಮಮ್ಮಿ ನನ್ನ ಫೀ ಕಾಲೇಜ್ ಫೀಸ್ ಕಟ್ಟ್ಯಾರ. ಸೆಕೆಂಡ್ ಪಿ ಯು ಸಿಗೆಲ್ಲ ನಮ್ದು ಫೀಸ್ ಫುಲ್ ಕಮ್ಮಿ ಇತ್ತು. ಯಾಕಂದ್ರೆ ನಮ್ದು ಗೌರ್ಮೆಂಟ್ ಕಾಲೇಜ್ ಒಳಗೆ ಕಲ್ತಿದ್ದೆ ನಾನು. ಈ ಕಡೆ ಗೌರ್ಮೆಂಟ್ನೂ ಅಲ್ಲ, ಈ ಕಡೆ ಫುಲ್ ಕ ಪ್ರೈವೇಟ್ನೂ ಅಲ್ಲ. Second P U C fees ನಮ್ಮದು ಮೂರು ಸಾವಿರ ಇತ್ತು ಅನ್ನಿಸ್ತೈತಿ ನಾನು ಕಲ್ತಿದ್ದು. ಬಟ್ ಡಿಗ್ರಿ ಕಾಲೇಜಿಂದು ಟ್ವೆಲ್ ತೌಸಂಡ್ ಇತ್ತು. ಆ ಟ್ವೆಲ್ ತೌಸಂಡ್ ಫೀಸ್ನ ನಾನೇ ಕಟ್ಕೊಂಡೇನಿ. ಪಾರ್ಟ್ ಟೈಮ್ ಜಾಬ್ ಮಾಡ್ಕೊತ ನಾನು ಕಾಲೇಜ್ ಕಲ್ತೇನಿ. ಬಟ್ ಫೈನಲ್ ಇಯರ್ವರೆಗೂ ಕಲೀಲಿಲ್ಲ ನಾನು, ಬಿಟ್ಬಿಟ್ಟೆ. ಅದು ನಂಗೆ ಬೇಜಾರಾಗ್ತೈತಿ ಇವಾಗ, ಅದು ನೆನಪಾಗ್ತೈತಿ. ಫೈನಲ್ ಇಯರ್ ಕಲಿತು ನನ್ನ ಡಿಗ್ರಿ ಕಂಪ್ಲೀಟ್ ಆಗಿದ್ರೆ ಒಂದು ಸರ್ಟಿಫಿಕೇಟ್ ಸಿಗ್ತಿತ್ತು ನನ್ನ ಕೈಗೆ, ಇನ್ನೂ ನನಗೊಂದು ಚಲೋ ಅನಿಸ್ತಿತ್ತು. ಈಗ ನೋಡು, ಅರ್ಧಂಬರ್ಧ ಕಲ್ತು ಬಿಟ್ಬಿಟ್ಟೆ, ಫೈನಲ್ ಇಯರ್ಗೆ ಬಿಟ್ಬಿಟ್ಟೆ ಅಂತ ಇವಾಗ ಫೀಲ್ ಆಗ್ತೈತೆ ನನಗೆ. ಸೊ ಅದಕ್ಕೆ ಇವಾಗ ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಹಚ್ಚೀನಿ ಫ್ರೆಂಡ್ಸ್. ಅದೇನೋ ಆಗಲಿ, ಕಷ್ಟ ಆಗಲಿ, ನಾನು ನನ್ನ ಮಗಳು ಒಂದು ಮೂರು ವರ್ಷ, ಇವಾಗ ಈಗ ಒಂದು ವರ್ಷ, ಇನ್ನೊಂದು ಎರಡು ವರ್ಷ ಮನೆ ಒಳಗೆ ಇರ್ತೇನೆ. ಆಮೇಲೆ ನಾನು ಜಾಬ್ ಮಾಡ್ತೇನೆ. ಯಾವುದಾದ್ರು ಫೈನಾನ್ಸ್ ಒಳಗೆ ಹೋಗ್ತೀನಿ ಸ್ಟಾರ್ಟಿಂಗ್, ಆಮೇಲೆ ನೋಡ್ಕೊತೀನಿ. ಒಂದು ಚಲೋ ಫೈನಾನ್ಸ್ ನಮ್ಗೆ ಸಿಕ್ಕೇ ಸಿಗ್ತೈತಿ. ಸೊ ಹಿಂಗೆ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡೀನಿ.
ಹೆಣ್ಮಕ್ಳಂದರೆ ಬರೀ ಮನೆ ಕೆಲಸ ಮಾಡೋಕೆ ಅಷ್ಟು ಅಂತ ತಿಳ್ಕೊಂಬಿಟ್ಟಿರ್ತಾರೆ. ಹಂಗೆ ಆದ್ರೆ ನಮಗೂ ಒಂದು ಸೆಲ್ಫ್ ರೆಸ್ಪೆಕ್ಟ್ ಅಂತ ಇರ್ತೈತಿ. ಸೊ ಅದಕ್ಕಾದರೂ ನಾವು ಮರ್ಯಾದೆ ಕೊಟ್ಟು ನಮ್ಮತನನ ನಾವು ಬಿಟ್ಕೊಡಕ್ಕೆ ಹೋಗ್ಬಾರ್ದು. ಸೊ ಅದಕ್ಕೆ ನಾನು ಡಿಸಿಷನ್ ತೊಗೊಂಡ್ಬಿಟ್ಟೇನಿ ಫ್ರೆಂಡ್ಸ್, ಫೈನಲ್ಲಾಗಿ ಜಾಬ್ ಮಾಡಲೇಬೇಕು ಅಂತಂದು. ಮಾಡೇ ಮಾಡ್ತೀನಿ, ಬಿಡೋದಿಲ್ಲ. ಕಷ್ಟ ಆದರೂ ಪರವಾಗಿಲ್ಲ, ಇಷ್ಟಪಟ್ಟು ಮಾಡ್ತೀನಿ. ಇಷ್ಟಪಟ್ಟು ಮಾಡೋದು ಯಾವತ್ತೂ ನಮಗೆ ಕಷ್ಟ ಆಗಂಗಿಲ್ಲ, ಹೌದಿಲ್ಲ? ಕಾಮೆಂಟ್ ಮಾಡಿರಿ. ಮತ್ತು ನಾನು ರೀಸೆಲ್ಲಿಂಗ್ ಬಿಸ್ನೆಸ್ ಅವಾಗ ಮಾಡ್ತಿದ್ದೆ. ಆ ಹೊಸ ಮೊಬೈಲ್ ತೊಗೊಂಡ ತಕ್ಷಣ ಅದು ಐ ಡಿನೂ ಹೋಗ್ಬಿಡ್ತು. ಆ I D ವಾಪಸ್ ಓಪನ್ ಆಗತ್ತೇ ಇಲ್ಲ. ಎಷ್ಟು ಟ್ರೈ ಮಾಡಿದ್ರೂ ಅದು I D open ಆಗತ್ತಿಲ್ಲ. ಅದು ಸುಮ್ಮನೆ ತಲೆ ಕೆಡ್ಸ್ಕೊಂಡು ತಲೆ ನೋವು ಬಂದ್ಬಿಟ್ಟೈತೆ ನನಗೆ. ಸೊ ಇವಾಗ ಇನ್ನೊಂದು I D create ಮಾಡೀನಿ ಹೊಸದಾಗಿ ಪೇಜ್ ಇನ್ಸ್ಟಾಗ್ರಾಮ್ ಒಳಗೆ. ನೋಡೋಣ ಇದಾದರೂ ಕೈ ಹಿಡಿತೈತೇನೋ ಅಂತಂದು. ಸೊ ಅದಕ್ಕೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಮಾಡಾತಿದ್ದೆ ಫ್ರೆಂಡ್ಸ್, ನನ್ನ ಮಕ್ಕಳು ಇಬ್ಬರು ಎದ್ಬಿಟ್ರು ಒಮ್ಮೆ. ನನ್ನ ಮಗಳು ಎದ್ಲು, ನನ್ನ ಮಗನೂ ಎದ್ದ. ಇಲ್ಲಿ ಕುಂತ ನೋಡ್ರಿ, ಹಾಯ್ ಮಾಡನು. ಸೈಲೆಂಟ್ ಆಗಿಬಿಟ್ಟ ನಮ್ಮ ಪಾಪ. ಯಾಕೋ ಎಲ್ಲನೂ ನಿಮ್ಮ ಮುಂದೆ ಹೇಳಬೇಕು ಅನ್ನಿಸ್ತು, ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ. ಬರ್ರಿ, ನನ್ನ ಮಗಳನ್ನ ಹೆಂಗೆ ಕುಂತಾಳೆ ಇಲ್ಲಿ. ರೀ ಏ ಚಿರಿ ಚಿರಿ, I I I, ಈಕಿಂದ ಹೊಸ ಆಟ ಇದು. ಏನು ಕೇಳಿದ್ರು ಏನು ಏನಂತ ಹಿಂಗೆ ಮಾಡ್ತಾಳೆ ನೋಡ್ರಿ. ನಮ್ಗೆ ರೋಪ್ ಹಾಕ್ತಾಳೆ, ಭಾಳ ಚಾಲೂ ಅದಾಳೆ ನೋಡ್ರಿ ಈಕಿ.
ಮತ್ತು ನಂಗೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಹಂಗೆ ಸ್ವಲ್ಪ ಹೊತ್ತು ನನ್ನ ಮಗಗೊಂದು ಹುಷಾರಿರ್ಲಿಲ್ಲ, ಅವನ್ನ ನೋಡ್ಕೊಳ್ತಾಗ ಟೈಮ್ ಹೋಗ್ಬಿಡ್ತು. ಸೊ ಈವ್ನಿಂಗ್ ಆದಮೇಲೆ ಸ್ವಲ್ಪ ಅವಂಗೆ ಆರಾಮ ಅನ್ನಿಸ್ತು. ಅವಾಗ ನಾನು, ನನ್ನ ಮಗಳು ಮತ್ತು ನನ್ನ ಫ್ರೆಂಡ್ ಬಂದಿದ್ಲು ಊರಿಂದ. ಸೊ ಆಕಿ ನಾವೆಲ್ಲ ನಮ್ಮ ಊರಿಗೆ ಜಾತ್ರೆ ಇರ್ತೈತಲ್ಲ, ಸೊ ಈ ಜಾತ್ರೆಗೆ ಹೋಗ್ಬೇಕಂತಂದು ರೆಡಿ ಆಗತ್ತಿದ್ದೆ. ಇದು ಇನ್ಸ್ಟಾಗ್ರಾಮ್ಗೆ ನಾನು ಆ ವಿಡಿಯೋ ಹಾಕಿದ್ದು, ಸೊ ಅದನ್ನು ಇಲ್ಲೇ ಅಪ್ಲೋಡ್ ಮಾಡತ್ತೀನಿ. ನಾನು ಸಿಂಪಲ್ಲಾಗಿ ರೆಡಿಯಾಗಿ ಹೋಗ್ಬಿಟ್ಟೆ. ಹೋಗ್ಬೇಕಂತಂದು ಅಂದ್ಕೊಂಡು ನನ್ನ ಮಗಳಿಗೂ ರೆಡಿ ಮಾಡಿ ನಾನು ರೆಡಿಯಾಗಿ ಜಾತ್ರೆಗೆ ಹೋಗಿ ಬಂದ್ವಿ. ಅಲ್ಲೆಲ್ಲ ಮಸ್ತ್ ಆಟ ಆಟ ಏನು ಆಡಲಿಲ್ಲ, ಜಸ್ಟ್ ನಮ್ಗೇನು ಬೇಕೋ ಅದೆಲ್ಲ ತಿಂದು ಬಂದ್ವಿ. ಇವತ್ತಿನ ವಿಡಿಯೋ ಇಷ್ಟ ಫ್ರೆಂಡ್ಸ್, ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೇನೆ. ನಿಮಗೂ ಯಾರಿಗಾದರೂ ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಜಾಯಿನ್ ಆಗಬೇಕು ಅಂತಂದ್ರೆ ನಂಗೆ ಕಾಮೆಂಟ್ ಒಳಗೆ ತಿಳಿಸ್ರಿ, ನಾನು ಅವ್ರ ನಂಬರನ್ನು ನಿಮ್ಗೆ ಕೊಡ್ತೀನಿ. ಸೊ ನೀವು ಆರಾಮಾಗಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಬಹುದು. ಇಷ್ಟು ಅಪಾ ಅಫೋರ್ಡಬಲ್ ಪ್ರೈಸ್ ಒಳಗೆ ನಿಮ್ಗೆ ಯಾರೂ ಕ್ಲಾಸ್ ಹೇಳ್ಕೊಡಂಗಿಲ್ಲ ಅನ್ಕೋತೀನಿ. ಸೊ ನಮ್ಮ ಬೇಬಿ ನೋಡ್ರಲೇ ಬೆಕ್ಕಿನ ಜೊತೆ ಹೆಂಗೆ ಆಟ ಆಡಕ್ಕೆ ಅಂತಂದು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡಾತೀರಿ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಸಪೋರ್ಟ್ ಮಾಡಿರಿ ನಮ್ಗೆ. ಹಂಗೆ ಲೈಕ್ ಮಾಡಿರಿ, ವಿಡಿಯೋ ಹೆಂಗೆ ಅನ್ಸಾತೈತಿ ಅಂತಂದು ಕಾಮೆಂಟ್ ಮಾಡಿ ತಿಳಿಸೋದನ್ನು ಮರ್ಯಾಕೆ ಹೋಗಬೇಡ್ರಿ. ಓಕೆ ಫ್ರೆಂಡ್ಸ್, ಬಾಯ್.